ಭ್ರಷ್ಟ ಇಂಜಿನಿಯರ್ಗಳಿಗೆ, ವಿಶ್ವೇಶ್ವರ ನಿಗಮ ಮಂಡಳಿಗೆ, ರಾಜ್ಯ ಸರ್ಕಾರಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ
ಬೇಕೇ ಬೇಕು, ಬೇಕೇ ಬೇಕು. ಡೆಲ್ಲಿ ತನಕ ಹೋರಾಟ.
ಕಳಪೆ ಕಾಮಗಾರಿ ಮತ್ತು ಭ್ರಷ್ಟಾಚಾರ, ಅಕ್ರಮ ಗಣಿಗಾರಿಕೆ ಮಾಡಿ ಹಣ ದುರ್ಬಳಕೆ ಮಾಡಿರುವ ಬಗ್ಗೆ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ವಿಶ್ವೇಶ್ವರ ಜಲಮಂಡಳಿ ನಿಗಮ ಕಚೇರಿಯ ಮುಂಭಾಗ ಬೃಹತ್ ಪ್ರತಿಭಟನೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಾವಗಲ್ ಹೋಬಳಿ ವಿಶ್ವೇಶ್ವರ ಜಲಮಂಡಳಿ ನಿಗಮದ ವತಿಯಿಂದ ಗ್ರಾಮೀಣ ಭಾಗದಲ್ಲಿ ರಸ್ತೆ, ಚರಂಡಿ, ಎತ್ತಿನಹೊಳೆ ಯೋಜನೆ, ಸರ್ಕಾರಿ ಗ್ರಾಮ ಅಭಿವೃದ್ಧಿ ಎಂದು ಸಾವಿರಾರು ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಬಿಡುಗಡೆ ಮಾಡಿದ್ದು, ಕರ್ಗುಂದ, ಉಂಡಿಂಗ್ನಾಳ್, ಬಂದೂರ್, ಕಲ್ಯಾಡಿ, ಜಾವಗಲ್ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅಭಿವೃದ್ಧಿಗೆ ಲಕ್ಷಗಟ್ಟಲೆ ಹಣ ಬಿಡುಗಡೆ ಮಾಡಿದ್ದು, ಗುತ್ತಿಗೆದಾರರು ಇದನ್ನು ದುರುಪಯೋಗಪಡಿಸಿಕೊಂಡಿದ್ದು ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಲ್ಲದೆ ಕರ್ಗುಂದದಿಂದ ಗೊಲ್ಲರಹಳ್ಳಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷದ ರಸ್ತೆ ಕಾಮಗಾರಿ ಹಣವನ್ನು ಅನುಮೋದನೆ ಆಗಿದ್ದು, ಎರಡು ವರ್ಷವಾದರೂ ಕಾಮಗಾರಿ ಮಾಡದೆ ಮತ್ತು ಕೆಲಸ ಸಂಪೂರ್ಣವಾಗದೆ ಸರ್ಕಾರದ ಹಣವನ್ನು ಬಳಸಿಕೊಂಡಿರ್ತಾರೆ. ಸರ್ಕಾರಕ್ಕೆ ಮೋಸ ಮಾಡಿದ್ದು ಹಾಗೂ ರಸ್ತೆ ಕಾಮಗಾರಿಯ ಪೂರ್ಣಗೊಂಡಿರುವುದಿಲ್ಲ. ಆದ್ದರಿಂದ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ಮತ್ತು ಈ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ನಮ್ಮ ಹೋರಾಟ ನಡೆಯುತ್ತದೆ ಎಂದು ಈ ಮೂಲಕ ಎಚ್ಚರಿಕೆ ನೀಡುತ್ತಿದ್ದೇವೆ. ಅಲ್ಲದೆ ತಿಮ್ಮಪ್ಪನಹಳ್ಳಿ ಗೊಲ್ಲರಹಳ್ಳಿ ರಸ್ತೆ ಮಾಡಿದ್ದು, ಈ ರಸ್ತೆ ಕೇವಲ ಹತ್ತು ತಿಂಗಳಲ್ಲಿ ಸಂಪೂರ್ಣ ಹಾಳಾಗಿದ್ದು, ಈ ಗುತ್ತಿಗೆದಾರರ ಮೇಲೆ ಮತ್ತು ಇಂಜಿನಿಯರ್ ಮೇಲೆ ಕ್ರಮ ಜರುಗಿಸಬೇಕು. ಕರುಗುಂದ ಗ್ರಾಮ ಪಂಚಾಯಿತಿಯ ಕೆಲ ಗ್ರಾಮಗಳು ನಿಮ್ಮ ಇಲಾಖೆಯ ಇನ್ನೂರು ಮೀಟರ್ ಅನುಮೋದನೆ ತೆಗೆದುಕೊಂಡು ನೂರು ಮೀಟರ್ ಮಾತ್ರ ಕೆಲಸ ಮಾಡಿರುತ್ತಾರೆ. ಈ ಬಗ್ಗೆ ನಮ್ಮ ಬಗ್ಗೆ ನಮ್ಮ ಬಳಿ ಸೂಕ್ತ ದಾಖಲೆ ಇದೆ. ಈ ಬಗ್ಗೆ ಲೋಕಾಯುಕ್ತ ತನಿಖೆ ಮಾಡಿಸಬೇಕು ಮತ್ತು ಹತ್ತರಿಂದ ಹನ್ನೆರಡು ವರ್ಷಗಳ ಸರ್ಕಾರ ಕರ್ತವ್ಯ ನಿರ್ವಹಿಸುತ್ತಿರುವ ಈ ಇಲಾಖೆಯಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷದಿಂದ ನಿರ್ವಹಿಸುತ್ತಿರುವ ಇಂಜಿನಿಯರ್ಗಳು ಈ ಇಲಾಖೆ ಅರಣ್ಯದಲ್ಲಿ ಅರಸೀಕೆರೆ ತಾಲೂಕಿನಲ್ಲಿದ್ದಾರೆ. ಅವರನ್ನು ತಕ್ಷಣ ವರ್ಗಾವಣೆ ಮಾಡಬೇಕು. ಇಲ್ಲದೆ ಎತ್ತಿನಹೊಳೆ ಕಾಮಗಾರಿ ಸರ್ಕಾರಿ ಅನುಮೋದನೆ ಕ್ರಷರ್ ನೀಡಿದ್ದು, ಅಲ್ಲಿನ ಕಲ್ಲಿ ಜಲ್ಲು ಎಕ್ಸ್ಟಾಂಡ್ ಅನ್ನು ಬೇರೆ ಬೇರೆ ಕಾಮಗಾರಿಗಳಿಗೆ ಗುತ್ತಿಗೆದಾರರಿಗೆ ಕಳ್ಳು ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದು, ಇದರ ಬಗ್ಗೆಯೂ ತನಿಖೆ ಮಾಡಬೇಕು.
ಸರ್ ಅಲ್ಲೇ ಇದ್ದೀನಿ ಸರ್.
ಗಾಡಿ ಹೋಗಿರೋ ವಿಡಿಯೋ ಇದೆ, ಜಲ್ಲಿ ಹೋಗಿರೋ ವಿಡಿಯೋ ಇದೆ, ಎಮ್ಎಲ್ ತಕ್ಕೋಗಿರೋದಿದೆ ನಮ್ಮ ಕ್ಷೇತ್ರದಲ್ಲಿ ಅವರ ಚೇಳಗಳಿಗೆ ಯಾರಿಗೋ ಒಬ್ಬರಿಗೆ ಅದೆಲ್ಲ ನಮ್ಮ ಹತ್ರ ಇದೆ. ಆದ್ರಿಂದ ಕಮಿಷನ್ ಲೆಕ್ಕದಲ್ಲಿ ರೈತರಿಗೆ ಲಕ್ಷಾಂತರ ಹಣವನ್ನು ಈ ಎತ್ತಿನಹೊಳೆ ಏನು ರೈತರದ್ದು ಜಮೀನುಗಳು ಹೋಗಿದೆ. ಕೆಲವು ಇಂಜಿನಿಯರ್ಸ್ಗಳು ಎತ್ತಿನಹೊಳೆಯ ನಮ್ಮ ರೈತರುಗಳನ್ನ ಎದುರಿಸಿ ನಿಮಗೆ ಬರ್ದಂಗ್ ಮಾಡ್ತೀವಿ, ಇಲ್ಲಿ ಇಷ್ಟು ಆಗಿರೋ ಮರ ಇಲ್ಲ ಕಡಿಮೆ ಅಂತ ಹೇಳಿ ಲಂಚ ತಾಂಡಿರೋದು ಇದಾವೆ. ನನ್ನ ಹತ್ರ ಅದಕ್ಕೆ ಪ್ರೂಫ್ ಇದೆ, ಕೊಟ್ಟಿರೋರು ಇದ್ದಾರೆ, ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅಂತ ಅದನ್ನು ಹೇಳ್ತಾರೆ. ಅವ್ರ ವಿರುದ್ಧ ತನಿಖೆ ಆಗಬೇಕು. ಲಕ್ಷಾಂತರ ಹಣವನ್ನು ವಸೂಲಿ ಮಾಡಿರುವ ಇಂಥ ಇಂಜಿನಿಯರ್ಗಳ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಎಲ್ಲಾ ಬೇಡಿಕೆಗಳು ಈಡೇರಿಸಬೇಕು. ಹೋರಾಟ ಮಾಡಲಾಗಿದೆ. ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ದೊಡ್ಡ ಮಟ್ಟದ ಹೋರಾಟ. ಜಿಲ್ಲಾಧ್ಯಕ್ಷರು ಸೇರ್ಕೊಂಡು, ಎಲ್ಲ ತಾಲೂಕು ಅಧ್ಯಕ್ಷರು ಸೇರ್ಕೊಂಡು ಮುಂದಿನ ವಾರ ಇಪ್ಪತ್ತೆರಡನೇ ತಾರೀಕು ಗಡುವು ಕೊಟ್ಟಿದ್ದೀವಿ. ನಮಗೆ ಗೊಲ್ಲರಹಳ್ಳಿ ರಸ್ತೆ ಒಂದೇ ಅಲ್ಲ, ಇಂಜಿನಿಯರ್ಸ್ಗಳು ವರ್ಗಾವಣೆ ಆಗದವರೆ ಇಪ್ಪತ್ತೆರಡನೇ ತಾರೀಕು ಡಿ ಸಿ ಆಫೀಸ್ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇದನ್ನ ನೀವು ಡಿ ಸಿ ಡಿ ಸಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಈಗಲೇ ಕಳಿಸಬೇಕು. ಬೇಡಿಕೆಗಳು: ಹತ್ತು ವರ್ಷವಾದರೂ ಇಲ್ಲೇ ಜಾಂಡ ಹೂಡಿರುವ ಅಧಿಕಾರಿಗಳ ವರ್ಗಾವಣೆ, ಅಕ್ರಮ ಗಣಿಗಾರಿಕೆ ನಿಲ್ಲಬೇಕು, ಕಳಪೆ ಕಾಮಗಾರಿ ಪರಿಶೀಲನೆ, ಲೋಕಾಯುಕ್ತ ತನಿಖೆ ಆಗಬೇಕು, ರೈತರಿಗೆ ಯಾವುದೇ ಲಂಚ ತೆಗೆದುಕೊಳ್ಳದಂತೆ ಪರಿಹಾರ ನೀಡಬೇಕು, ಕರಗುಂದ ಗೊಲ್ಲರಹಳ್ಳಿ ರಸ್ತೆ ತಕ್ಷಣ ಸಂಪೂರ್ಣ ಸರಿಪಡಿಸಬೇಕು, ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿ ಆಗಿರುವ ಅಕ್ರಮವನ್ನು ಸರಿಪಡಿಸಬೇಕು. ಜಂಟಿಯಾಗಿ ಕೊಡ್ತೀವಿ ಸರ್, ನಿಮಗೂ ವಿಶ್ವೇಶ್ವರ ಇಲಾಖೆ ಎರಡಕ್ಕೂ. ಇಟ್ಕೊಳ್ಳಿ ಸ್ವಾಮಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಎಲ್ಲ ನೀವಿಲ್ಲಿ ಇದ್ರಲ್ಲ, ಸಮಕ್ಷಮದಲ್ಲಿ ಇದ್ರಲ್ಲ, ಸಮಕ್ಷಮದಲ್ಲಿ.
ಇರ್ಲಿ ಇರ್ಲಿ ಸರ್.